ಸಿದ್ದಾಪುರ ಪಟ್ಟಣದಲ್ಲಿ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಅಂಬೇಡ್ಕರ್ ಸರ್ಕಲ್ ತೆರವು ಮಾಡಿದ್ರು. ಆ ಸಂದರ್ಭದಲ್ಲಿ ಕೇಳಿದಾಗ ಹಿಂದಿನ ಸರ್ಕಾರದಲ್ಲಿ ಹಣ ತಂದಿಟ್ಟಿದ್ದೇವೆ, ಮಂಜೂರಾಗಿದೆ, ಅದನ್ನು ಬೇಗನೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟರು. ಆ ಸಂದರ್ಭದಲ್ಲಿ ಅದ್ರ ಬಗ್ಗೆ ನನಗೆ ಹಿಂದಿನ ರಾಜು ಅಂತ ಹೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದ್ರ ಬಗ್ಗೆ ದಾಖಲೆಗಳನ್ನ ಸಹ ಕೊಟ್ಟರು, ಮಂಜೂರಾಗಿದೆ. ಅಲ್ಲಿಂದ ಇಲ್ಲಿವರೆಗೆ ನಾವು ಕೇಳಿದಂಗೆ ಪಟ್ಟಣದ ಸಿದ್ದಾಪುರದ ರಸ್ತೆಯ ಕಾಮಗಾರಿ ಸಂಪೂರ್ಣ ಮುಗಿಯುವ ಹಂತದಲ್ಲಿ ಬಂದಿದೆ. ಇವತ್ತುವರೆಗೂ ಅಂಬೇಡ್ಕರ್ ಸರ್ಕಲ್ ಅನ್ನ ಮಾಡದೇ ಇರೋಕ್ಕೆ ಕಾರಣ ಏನು? ನಾವು ಮೌಖಿಕ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಪ್ರಕ್ರಿಯೆಯಲ್ಲಿದೆ, ಟೆಂಡರ್ ಆಗಿದೆ, ಡಿ ಟಿ ಪಿ ಮಾಡಿದ್ದೀವಿ, ಯಾರಿಗೂ ಕೊಟ್ಟಿದ್ದೇವೆ ಇಂಜಿನಿಯರಿಂಗ್ ಅಂತ ಹೇಳ್ತಾರೆ. ಆದ್ರೆ ಇವತ್ತುವರೆಗೂ ಅಂಬೇಡ್ಕರ್ ಸರ್ಕಲ್ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿದ್ದಾರೆ, ದಯವಿಟ್ಟು ನಿಮ್ಮ ಸಮ್ಮುಖದಲ್ಲಿ ನನಗೆ ಉತ್ತರ ಬೇಕು.
P W D A W sir Shashikant ಅಂತ ಸರ್. ನಾನು ಬಂದು ಒಂದು ವರ್ಷ ಆಯಿತು. ಅದು ಅವ್ರು ಹೇಳಿದ್ದು ರಸ್ತೆ ಅಗಲೀಕರಣ ಕಾಮಗಾರಿ ಆಲ್ಮೋಸ್ಟ್ ಕಂಪ್ಲೀಷನ್ ಇತ್ತು ಸರ್ ಹೋದ ವರ್ಷ. ಈಗ ಮುಗ್ದಿದೆ, ಆಲ್ಮೋಸ್ಟ್ ಮುಗ್ದಿದೆ. ಅವ್ರು ಹೇಳಿದ ಅಂಬೇಡ್ಕರ್ ಆ, ಅದು ಪ್ರತಿಮೆ ಇದ್ರದ್ದು ಸರ್ಕಲ್ದ ಏನು ಪ್ರೊವಿಷನ್ ಇದೆ, ಅದು ಆ ಕಾಮಗಾರಿಯಲ್ಲಿ ಇಲ್ಲ ಸರ್, ಇಟ್ಕೊಂಡಿಲ್ಲ. ಅದಕ್ಕಾಗಿ ಏನು ಮಾಡಿದ್ರು, ಆ, ಬಹುಶಃ ಇವರೆಲ್ಲ ಮನವಿ ಕೊಟ್ಟಿದ್ದಕ್ಕೆ ಆ, ಹಿಂದಿನ ಕಾಗೇರಿ ಸಾಹೇಬರು ಒಂದು ಸಪ್ರೇಟ್ ಒಂದು ವರ್ಕ್, ಒಂದೂವರೆ ಕೋಟಿದು ಒಂದು ವರ್ಕ್ ಮಾಡಿ ಕೊಟ್ಟಿದ್ರು. ಅದು ಟೆಂಡರ್ ಪ್ರಕ್ರಿಯೆಯಲ್ಲಿದ್ದಾಗ ಲಾಸ್ಟ್ ಕಾಂಗ್ರೆಸ್ ಗೌರ್ಮೆಂಟ್ ಬರೋ ಟೈಮಲ್ಲಿ ಏನಾಯ್ತು, ಒಂದು ಆದೇಶ ಬಂತು ಸರ್, ಹಿಂದಿನ ಸರ್ಕಾರದ ಎಲ್ಲ ಕಾಮಗಾರಿಗಳನ್ನು ಯಥಾಸ್ಥಿತಿಯಲ್ಲಿ ತಡೆ ಹಿಡಿಬೇಕು ಅಂತೇಳಿ. ಅದು ಅಲ್ಲಿಗೆ ನಿಂತಿತ್ತು. ಮತ್ತೆ ಈ ಶಾಸಕರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಆ, ಈಗ ಅದನ್ನ ರಿವೋಕ್ ಮಾಡಿಸಿದ್ದಾರೆ ಸರ್. ಮತ್ತೆ ಮತ್ತೆ ಮಾಡಿ ಈಗ ಟೆಂಡರ್ ಆಗಿದೆ ಸರ್. ಮೊನ್ನೆ ಹೋದ ತಿಂಗಳಲ್ಲಿ ಶಾಸಕರು ಬಂದು ಪೂಜೆ ಮಾಡಿದ್ರು, ಗುದ್ಲಿ ಪೂಜೆ ಆಗಿದೆ. ಈಗ ಕಾಮಗಾರಿ ಸ್ಟಾರ್ಟ್ ಆಗಿದೆ ಸರ್. ಆದಷ್ಟು ಬೇಗ ಮಾಡ್ಕೊಡ್ತೀವಿ ಸರ್. ಹೌದು ಸರ್, ಶುರು ಆಗಿದೆ. ಅಂದ್ರೆ ಸರ್ಕಲ್ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಗಿಲ್ಲ ಸರ್ ಇನ್ನು.
ಸರ್, ಇದು ಎಷ್ಟು ದಿವಸದಲ್ಲಿ ಆಗ
ಅದಕ್ಕೆ ಸಂಬಂಧಪಟ್ಟಂಗೆ ಪೇವರ್ಸು, ಕಾಂಪೌಂಡ್ ಗೋಡೆ ಎರಡು ಮೂರು ಇತ್ತು. ಕಾಂಪೌಂಡ್ ಗೋಡೆ ಶುರು ಮಾಡಿಲ್ಲ ನಾವು. ಆ, ವ- ಅದನ್ನ ಈಗ ಅದಾದ ನಂತರ ಶುರು ಮಾಡ್ತೀವಿ ಸರ್.
ಸರ್ ಎಷ್ಟು ಸಮಯ ಬೇಕಾಗ್ಬೋದು ಅಂಬೇಡ್ಕರ್ ಸರ್ಕಲ್ ಸರಿ ಮಾಡಲಿಕ್ಕೆ?
ಆ, ಒಂದು ಮೂರು ತಿಂಗಳು ಬೇಕು ಸರ್.
ಆದ್ರೆ ನಾವು ಈ ಸಲ ಅಂಬೇಡ್ಕರ್ ಜಯಂತಿಯನ್ನ ಸರ್ಕಾರದ ಯಾವುದೇ ಚುನಾವಣಾ ನೀತಿ ಸಂಹಿತೆ ಇಲ್ಲದ್ರೆ ಅದ್ದೂರಿಯಾಗಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇವೆ ವಿವಿಧ ವಿವಿಧ ಸಂಘಟನೆ.
ಏಪ್ರಿಲ್ ಏಪ್ರಿಲ್ ಹದಿನಾಲ್ಕಲ್ಲ, ಏಪ್ರಿಲ್ ಹದಿನಾಲ್ಕಲ್ಲ ಅದು.
ಹೌದು, ಏಪ್ರಿಲ್ ಹದಿನಾಲ್ಕು.
ನಾವು ಅಷ್ಟರೊಳಗೆ ಕ್ಲೋಸ್ ಮಾಡ್ಕೊಡ್ತೇವೆ ಸರ್. ನನಗೆ ಮೂರು ತಿಂಗಳೊಳಗಡೆ ನಾನು ಕಾಮಗಾರಿ ಮುಕ್ತಾಯಗೊಳಿಸಿ ಮಾಡ್ತೀನಿ.
ಈಗ ಹಣ ಪೂರ್ತಿಯಾಗಿ ನಿಮಗೆ ಬಿಡುಗಡೆ ಆಗಿದೆ. ಅದು ನೀವು ವಿಳಂಬ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕೇಸನ್ನು ಮಾಡ್ಬೋದು.
ಹೌದು, ಆಯ್ತು ಆಯ್ತು. Within three months sir, March end ಒಳಗಡೆ.